ಓಕೆ.
ಅಂತೆಂತ ಆಯಿತಾ ಫ್ರೈಡ್ ರೈಸು?
ಖಾರ ಜಾಸ್ತಿ ಆಯ್ತಾ?
ಖಾರ ಸ್ವಲ್ಪ ಜಾಸ್ತಿ ಇದೆ, ಚೆನ್ನಾಗಿದೆ ಟೇಸ್ಟ್ ಮಾತ್ರ ಸೂಪರ್ ಬಂದಿದೆ.
ನಿಂಗೆ ನಿಂಗೆ ಖಾರ ಜಾಸ್ತಿ ಆಯ್ತಾ?
ಹ್ಞೂ
ಸ್ವಲ್ಪ.
ಸ್ವಲ್ಪ.
ದಿನ ನಾವೇ ಅಡುಗೆ ಮಾಡಿ ಬೇಜಾರಾಗಿರುವಾಗ ಬೇರೆ ಯಾರಾದರೂ ಮನೆಯಲ್ಲಿ ಅಡುಗೆ ಮಾಡಿಕೊಟ್ರೆ ಎಷ್ಟು ಖುಷಿ ಆಗುತ್ತಲ್ವ? ನಿಮಗೂ ಹೀಗೆ ಅನಿಸಿರ್ಬೋದಲ್ವ? ನಮ್ಮನೇಲಂತೂ ಇವತ್ತು ನನ್ನ ಮಗ ರಜೆ ಇದ್ದಿದ್ದರಿಂದ ಸ್ವಲ್ಪ ನಾನೇ ಅಡುಗೆ ಮಾಡಿಕೊಡ್ತೀನಮ್ಮ ಅಂತ ಹೇಳ್ದ. ಅವನು ಚಿಕ್ಕ ಪುಟ್ಟ ಅಡುಗೆಗೆಲ್ಲ ಮಾಡ್ತಾನೆ. ಇವತ್ತು ಏನೋ ಫ್ರೈಡ್ ರೈಸ್ ಮಾಡ್ತೀನಿ ಅಂತ ಹೊರಟಿದ್ದಾನೆ. ಹೇಗೆ ಮಾಡ್ತಾನೆ ನೋಡಬೇಕು. ನೋಡಿ, ಕರ್ಬೇವಿನ ಸೊಪ್ಪನ್ನು ಈರುಳ್ಳಿ ಜೊತೆ ಇಡಿಯಿಡಿಯಾಗಿ ಹಾಗೆ ಹಾಕಿದ್ದಾನೆ. ಮುರಿದಾಕ್ಬೇಕಂತನೂ ಗೊತ್ತಿಲ್ಲ ಅವನಿಗೆ. ಪಾಪ ಹೇಗೋ ಮಾಡ್ತಾ ಇದ್ದಾನೆ ಅಡುಗೆ.
ತೋರ್ಸು ತೋರ್ಸು ತೋರ್ಸು. ಏನದು?
ತಂಗಿ ಅಣ್ಣನ ವಿಚಾರಿಸ್ತಾನೆ ಇದ್ದಾಳೆ, ಅದು ಏನಾಗ್ತಿದೆಯಾ ಅಣ್ಣ, ಇದು ಏನಾಗ್ತಿದೆಯಾ ಅಣ್ಣ ಅಂತ ಹೇಳಿ. ತುಂಬಾ ಖುಷಿಯಾಗುತ್ತೆ ಮಕ್ಕಳು ಈ ರೀತಿಯಾಗಿ ಅಡುಗೆ ಎಲ್ಲ ಮಾಡಿದಾಗ. ಮತ್ತೊಂದು, ಗಂಡು ಮಕ್ಕಳು ಅಡುಗೆ ಮಾಡಬಾರ್ದು ಅನ್ನೋದು ನಾವು ತಲೆಯಲ್ಲಿ ಇಟ್ಕೋಬಾರ್ದು. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಅಡುಗೆಯನ್ನು ಕಲ್ತಿರೋದು ತುಂಬಾ ಒಳ್ಳೆಯದಲ್ವ? ನಮ್ಮನೇಲಂತೂ ಆ ರೀತಿಯಾದ ರಿಸ್ಟ್ರಿಕ್ಷನ್ ಮಾಡೋದೇ ಇಲ್ಲ.
ಏನು ಮಾಡ್ತಾ ಇದೀಯ ಪಾಪು?
Fried rice,
fried rice. ಏನು fried rice?
garlic fried rice.
ಹೌದಾ? ಮಾಡು ಮಾಡು, ನೋಡೋಣ ಹೇಗೆ ಬರುತ್ತೆ ಅಂತ ಟೇಸ್ಟ್.
ಮಕ್ಕಳು ಅಡುಗೆ ಮಾಡ್ತಾ ಇದ್ದಾರೆ ಅಂದರೆ ನಾವು ಪ್ರೋತ್ಸಾಹ ಕೊಡಬೇಕು. ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಹೇಳಬಾರ್ದು. ಮತ್ತು ರುಚಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಅದಕ್ಕೆ ಚೆನ್ನಾಗಿದೆ ಅಂತ ಹೇಳಿ ಅವರನ್ನು ಎನ್ಕರೇಜ್ ಮಾಡಬೇಕು. ಅವರು ಇನ್ನಷ್ಟು ಅಡುಗೆಗಳನ್ನು ಕಲಿಬೋದು ಅಥವಾ ಬೇರೆ ಕೆಲಸಗಳನ್ನು ಕಲಿಬೋದು. ನಾವು ಮಾಡುವಾಗಲೇ ಅದು ಮಾಡಬೇಡ ಇದು ಮಾಡಬೇಡ, ಅದು ಸರಿಯಾಗಿಲ್ಲ, ಇದಕ್ಕೆ ರುಚಿ ಇಲ್ಲ, ಆ ಥರ ಎಲ್ಲ ಹೇಳಬಾರ್ದು. ಆಗ ಖುಷಿಯಾಗಿ ಅವರು ಅಡುಗೆ ಮಾಡ್ತಾರೆ. ನಮ್ಮನೇಲಂತೂ ನಾವು ಆ ಥರ ಹೇಳೋದೇ ಇಲ್ಲ. ನಮ್ಮನೇಲಿ ನಾ ಗಂಡು ಮಗ ಆಗಿದ್ದರೂ ನಾನು ಅವನಿಗೆ ಅಡುಗೆ ಮಾಡು ಅಂತ ಹೇಳ್ಕೊಡ್ತೀನಿ. ಚಿಕ್ಕವರು ಇದ್ದಾಗಲೇ ಮನೆ ಕೆಲಸವನ್ನೆಲ್ಲ ಮಕ್ಕಳಿಗೆ ಹೇಳ್ಕೊಟ್ರೆ ಅವರಿಗೆ ದೊಡ್ಡವರಾದಾಗ ಉಪಯೋಗಕ್ಕೆ ಬರುತ್ತೆ. ಇವಾಗ ನೋಡಿ, ಅಣ್ಣ ತಂಗಿ ಸೇರಿಕೊಂಡು ಅಣ್ಣ ಅಡುಗೆ ಮಾಡ್ತಾಯಿದ್ರೆ ತಂಗಿ ವೀಡಿಯೋ ಮಾಡ್ತಾಯಿದ್ದಾಳೆ. ಮತ್ತು ಅದಕ್ಕೇನು ಹಾಕ್ತೀಯಾ, ಇದಕ್ಕೇನು ಹಾಕ್ತೀಯಾ, ಹೇಗೆ ಅಡುಗೆ ಮಾಡ್ತೀಯಾ ಅಂತ ತರಲೆ ತಾಪತ್ರಯನು ಮಾಡಿಕೊಂಡು ವೀಡಿಯೋನೂ ಕೂಡ ಅವಳೇ ಮಾಡ್ತಾಯಿದ್ದಾಳೆ. ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ದಾಳೆ.
ಚೆನ್ನಾಗಿದೆ ಬಣ್ಣ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಹೆಂಗಿದೆ?
ಸೂಪರ್ ಇದೆ ಟೇಸ್ಟ್ ಮಾತ್ರ. ತಂಗಿ ತಿನ್ನಿಸು ಬಾರೆ ಮಲ್ಲ ಜೋರು, ಅವಳು ತಿನ್ನಿಸ್ತೀನಿ ಟೇಸ್ಟ್ ಹೆಂಗಿದೆ ಅಂತ. ಹ್ಞೂ ಸೂಪರ. ಅಣ್ಣ ಮಾಡಿದ್ದೀವಿ ಅಣ್ಣಗೆ ಸೂಪರ್.
ಅಡುಗೆಯ ರುಚಿಯಂತೂ ತುಂಬಾ ಗಮ್ಮತ್ತಾಗಿತ್ತು. ಖಂಡಿತವಾಗ್ಲೂ ಮಕ್ಕಳಿಗೆ ಈ ರೀತಿಯ ಅವಕಾಶ ಕೊಟ್ಟರೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರಲ್ವ. ನನಗಂತೂ ಇಷ್ಟ ಆಯಿತು. ಖಂಡಿತವಾಗ್ಲೂ ನಿಮ್ಮನೇಲಿ ನಿಮ್ಮ ಮಕ್ಕಳಿಗೂ ಕೂಡ ಈ ರೀತಿಯಾಗಿ ಸಣ್ಣ ಪುಟ್ಟ ಅಡುಗೆನ ಕಲಿಸ್ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ. ಎಲ್ರಿಗೂ ಶುಭವಾಗಲಿ.